ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಯರಗುಪ್ಪಿಯಲ್ಲಿ ಮುಂಗಾರು ಬಿತ್ತನೆ ಬೀಜ ವಿತರಿಸಿದ ಶಾಸಕ ಎಮ್ ಆರ್ ಪಾಟೀಲ. ಧಾರವಾಡ ಜಿಲ್ಲೆ ಕುಂದಗೋಳ ತಾಲೂಕಿನ ಯರಗುಪ್ಪಿ ಗ್ರಾಮದಲ್ಲಿ ಬೀಜ ವಿತರಣೆ ಕೇಂದ್ರವನ್ನು ಶಾಸಕ ಎಮ್ ಆರ್ ಪಾಟೀಲ ಅವರು ಉದ್ಘಾಟಿಸಿದರು. ಕುಂದಗೋಳ ತಾಲೂಕಿನ ಮಧ್ಯಂತ ಮುಂಗಾರು ಮಳೆ ಅಧಿಕವಾಗಿದ್ದು ಕೃಷಿ ಇಲಾಖೆ ಸಕಲ ಸಿದ್ಧತೆಯಿಂದ ಬೀಜ ವಿತರಣೆ ಮಾಡಲಾಗಿದೆ. 5 ಕೇಂದ್ರಗಳ ಪೈಕಿ ಯರಗುಪ್ಪಿ ಗ್ರಾಮದ ಕೆಎಸ್ಎಫ್ಸಿ ಕೃಷಿ ಇಲಾಖೆ ಸಹಯೋಗದಲ್ಲಿ ಇಂದು ಶಾಸಕ ಎಮ್ ಆರ್ ಪಾಟೀಲ ಚಾಲನೆ ಕೊಟ್ಟು ರೈತರಿಗೆ ಬೀಜ ವಿತರಣೆ ಮಾಡಿ ಮಾತನಾಡಿದರು. ಯರಗುಪ್ಪಿ ಗ್ರಾಮದ 10ಕ್ಕೂ ಹೆಚ್ಚು ಹಳ್ಳಿಗಳಿಗೆ ಉತ್ತಮ ಬೀಜ ಗೊಬ್ಬರವನ್ನ ಪೂರೈಸಬೇಕು, ರೈತರಿಗೆ ಬೀಜ ಕಡಿಮೆಯಾಗದಂತೆ ಬೀಜ ವಿತರಣೆ ಮಾಡಿ ಅಂತ ಖಡಕ್ ಸೂಚಿಸಿ ಯರಗುಪ್ಪಿ ರೈತ ಸಂಪರ್ಕ ಕೇಂದ್ರ ಉದ್ಘಾಟಿಸಿ ರೈತರಿಗೆ ಬೀಜ ರಸಗೊಬ್ಬರ ವಿಚಾರವಾಗಿ ರೈತರಿಗೆ ಮನವರಿಕೆ ಮಾಡಿದರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಭೀಮಪ್ಪ ಮಾಯಣ್ಣವರ್, ಸೊಸೈಟಿ ಅಧ್ಯಕ್ಷರು ಎಸ್ಪಿ ಪಾಟೀಲ, ಕಾಂಗ್ರೆಸ್ ಮುಖಂಡ ಅಡಿವೆಪ್ಪ ಶಿವಳ್ಳಿ, ಹಿರೇನರ್ತಿ ಅಧ್ಯಕ್ಷ ಮೇಲಮಾಳಿಗೆ ನಾಗನಗೌಡ ಸಾತ್ಮಾರ, ವಾಲತೇಶ್ ಕೋಟಿ, ಆಡಳಿತ ಸದಸ್ಯರು, ಗ್ರಾಮ ಪಂಚಾಯಿತಿ ಸರ್ವ ಸದಸ್ಯರು ಉಪಸ್ಥಿತರಿದ್ದರು.
ತಾಯಿಗೆ ಅನ್ನತಕ್ಕಂಥ ಮಾತನ್ನು ನಾವು ಇವತ್ತಿನ ದಿವಸ ಹೇಳಬೇಕಾಗ್ತದೆ. ಭೂಮಿಯ ಉಳ್ಳುವ ಒಡೆಯ ಏನಿರ್ತಾನ ರೈತ, ಇವತ್ತ ಭೂಮಿಯ ತಾಯಿಯ ಹೊಟ್ಟೆಯನ್ನು ಸೀಳಿ ಫಲವತ್ತತೆ ಆಗತಕ್ಕಂಥ ರೂಪದೊಳಗೆ ಮಣ್ಣನ್ನು ಪರಿವರ್ತನೆಗೊಳಿಸ್ತಾನ. ಭೂಮಿಯನ್ನು ಆಳವಾಗಿ ರಂಟಿ ಹೊಡೆಯೋದಾಗಲಿ, ಗುರುದಾಳ ಹೊಡೆಯೋದಾಗಲಿ, ಹಲವಾರು ರೂಪದೊಳಗೆ ಕಿರುಗುಂಟಿ, ಬೆಳಸಲ್ ಗುಂಟಿ ಅದಾವಲ್ಲ, ಇರಣ 5 ಫುಟಿನ ಕುಂಟಿ ಅದಾವಿಲ್ಲೋ, ಯಾವ ರೂಪಕ್ಕೆ ಹದವರ್ತಿಯಾಗಿ ಮಣ್ಣು ಸಣ್ಣ ಮಣ್ಣು ಆಗಬೇಕು. ಭೂಮಿ ತಾಯಿಗೆ ಮಳೆ ಆದಾಗ ಭೂಮಿ ನೀರು ಉಣ್ಬೇಕಾದ್ರೆ ರಂಟಿ ಹೊಡಿತಾರೆ. ಆ ಭೂಮಿ ನೀರು ಕುಡಿದಾಗ ಹೊಳ್ಳಿ ಅದನ್ನು ನಾವು
ಇವತ್ತಿನ ದಿನ ಇಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡ್ರಿ. ಈ ಸಂಸ್ಥೆ ಕೂಡ ಬಹಳ ಉತ್ತಮ. ಈಗಾಗಲೇ ಎಲ್ಲರ ಸಹಕಾರದೊಂದಿಗೆ, ಊರಣ್ಣವ್ರದ್ದು ಎಲ್ಲ ಮುಖಂಡರು ಹಾಗೂ ಗ್ರಾಮಸ್ಥರು ಮತ್ತು ರೈತರ ಸಹಕಾರದೊಂದಿಗೆ ಆಡಳಿತ ಮಂಡಳಿಯವರು ಒಳ್ಳೆಯ ತರನಾಗಿ ನಡ್ಸ್ಕೊಂಡು ಹೋಗಿ ಇಲ್ಲಿದ್ದಂಥ ಸಿಬ್ಬಂದಿ ಎಲ್ಲ ನಮ್ಮ ಮ್ಯಾನೇಜರ್ ಹಿಡ್ಕೊಂಡು ಎಲ್ಲರೂ ಈ ಸಂಸ್ಥೆ ಇಷ್ಟು ದೊಡ್ಡ ಮಟ್ಟದಾಗ ಬೆಳಿಬೇಕಂದ್ರೆ ನನಗೆ ಅಂತಿರ್ತಾರ ಕುಂದೋದಾಗ ಏನಾರ ಇರ್ಲಿಕ್ಕೆ ನಿಮ್ಮೂರಾಗ ಗೊಬ್ಬರ ಕೊಡ್ತೀರಿ ಅಂತ ನಮ್ಗೆ ಇನ್ಫ್ಲೂಯೆನ್ಸ್ ಇರ್ತಾರೆ. ಅಲ್ಲಿ ತನಕ ಬಂದ್ಬಿಟ್ಟೈತಿ ಅದು ಯರಗುಪ್ಪಿ. ಏನಾರ ಏನು ದೊಡ್ಡಗಳು ಕೊಟ್ಕೊಡತ್ತ ಕೊಡ್ದೊಡ್ದಾರ ಇಲ್ಲೇ ಕುಡ್ಸಿದ್ರಿ.
ನಾವು ಕೋಳಾಡು ಮಲಿಗೊಳದವ್ರು ಬಂದು.
ಕೊಳವಾಡ ಮೇಲೆ ಮಲ್ಲಿಗೆ ಹೊಡೆದಾರ ಬಂದು ಹುಬ್ಳಿ ತಾಲೂಕು ನವ್ರು ಬಂದಾರ. ಅಂದ್ರೆ ಸಂಸ್ಥೆ ಒಂದು ಒಳ್ಳೆಯ ತರನಾಗಿ ಬೆಳಿಬೇಕಂದ್ರೆ ಅಲ್ಲಿದ್ದಂಥ ಸಿಬ್ಬಂದಿ ಹಾಗೂ ಆಡಳಿತ ಮಂಡಳಿ ಮತ್ತು ಊರನ್ನರ ಸಹಕಾರ ಭಾಳ ಮುಖ್ಯ ಆಕೈತಿ. ಯಾಕಂದ್ರೆ ಸಂಘ ಇದಕ್ಕೆ ಉಳಿದದ್ದು ಏನು ಉತ್ಪನ್ನ ಇರುವುದಿಲ್ಲ ಈ ಸಂಘಕ್ಕೆ. ಇದೆಲ್ಲ 0% ಬಡ್ಡ್ಯಾಗ ಸಾಲ, ಸಂಘಕ್ಕೂ ಇಲ್ಲ ಇವ್ರಿಗೂ ಇಲ್ಲ.
ಹಿಂಗಾಗಿ ಈ ಸಂಘ ಬೆಳೆಸ್ಬೇಕಂದ್ರೆ ಭಾಳ ಕಷ್ಟ, ಪರಿಶ್ರಮ ಹಾಕಿ ಬೆಳೆಸ್ತಾರೆ. ಅದಕ್ಕೆ ಏನಾಗ್ಬೇಕಂದ್ರೆ ಎಲ್ಲರೂ ಸಹಕಾರ ಬೇಕಷ್ಟೆ. ಸಮಾಧಾನದಿಂದ ತಗೊಂಡು ಹೋಗ್ಬೇಕು, ಸಮಾಧಾನದಿಂದ ಹೇಳ್ಬೇಕು. ಯಾಕಂದ್ರೆ ಇದು ಪೀಕ್ ಹಾಕಿದಾಗ ಹಾಕಿದ ಮ್ಯಾಗ ಇಲಾಖೆ ಜೊತೆ ಸಂಪರ್ಕ ಇಟ್ಕೋಬೇಕು. ಯಾವ ಗೊಬ್ಬರ ಯಾವ ಪೀಕಿಗೆ ಹಾಕಿದ್ರೆ ಚಲೋ ಆಕತ್ತೆ ಅನ್ನುವಂಥದ್ದು. ಯಾಕಂದ್ರೆ ಅದರಿಂದ ಲಾಭ ರೈತರಿಗೆ ಭಾಳ ಆಕತಿ. ನಾವು ಬರೇ ಒನ್ ಸೈಡೆಡ್ ಮಾಡ್ಕೊಂತ ಹೋದ್ರೆ ಅದಕ್ಕೆ ಅಷ್ಟೊಂದು ಉಪಯೋಗ ಬೀಳುವುದಿಲ್ಲ. ಮತ್ತು ಅದಕ್ಕೆ ರೋಗ ರುಜಿ ಬರ್ತಿರ್ತಾವೆ. ಆ ಟೈಮ್ನಾಗೂ ಕೂಡ ಇಲಾಖೆ ಜೊತೆ ಸಂಪರ್ಕ ಮಾಡಿ ನಾವು ಏನು ಉಪಯೋಗ ಮಾಡಬೇಕು, ಆ ರೀತಿ ನಾವೊಂದು ಸಲಹೆ ಅಂದ್ರೆ ನೀವು ಕಾರ್ಯಾಗಾರ ಮಾಡೋದು ಚಲೋ. ಕುಂದಗೋಳ ಆತು, ಯರಗುಪ್ಪಿ ಆತು, ಸಂಸ್ಥೆ ಆತು, ಇಂತಲ್ಲೇ ಒಮ್ಮೆ ಅಥವಾ ಎರಡು ಸಲ ಕಾರ್ಯಾಗಾರ ಮಾಡಿ ಪೀಕ್ ಯಾವ ಹೊತ್ನ್ಯಾಗ ಇವು ರೋಗ ರುಜಿ ಬರ್ತಾವು, ಈಗೇನು ಮೆಡಿಸಿನ್ ಹಾಕ್ಬೇಕು, ಒಂದಿಷ್ಟು ಕಾರ್ಯಾಗಾರ ಮಾಡಿದ್ರೆ ಪೇಪರ್ನಾಗ ಕೊಟ್ರೆ ಅದನ್ನ ಕರೆದ್ರೆ ಅದರಿಂದ ಪ್ರಚಾರನೂ ಭಾಳ ಆಕತಿ. ಯಾಕ ರೋಗ ಇವು ಇಂಥ ರೋಗ ಬರ್ತಾವೆ, ಇದಕ್ಕೆ ಇಮಿಡಿಯೇಟ್ ಇಂಥದ್ದು ಸಿಂಪಡಣೆ ಆಗ್ಬೇಕು, ಇಂಥದ್ದು ಆಗ್ಬೇಕಂದ್ರೆ ಒಳ್ಳೆ ಪೀಕ್ಗಳು ಬರ್ತಾವೆ. ಅದ್ರ ಉಪಯೋಗ ಕೂಡ ಇಲಾಖೆ ವತಿಯಿಂದ ಆಗಬೇಕು. ನಾನು ನೋಡಿದಂಗೆ DAP ಭಾಳಷ್ಟು ಈಗ ನಾವು ತರ್ಸಕ್ಕೆ ಮತ್ತೊಂದಿಷ್ಟು ಮಂದಿ ಹೇಳಿವ್ರಿ, ನೀವು ಮಾತಾಡಿದೆವು JD ಅವರಿಗೆ, ಅವರು ಕೂಡ ಈಗ ರೇಟ್ ಕೊಡಿಸ್ತೇನೆ ಅಂದಾರ. ಅವೆಲ್ಲ ಡಿ ಸಾಹೇಬ್ರ ಮುಖಾಂತರ ಹೇಳೀನಿ. ಅಲ್ಲಿ ಸೀಡ್ಸ್ ಕಾರ್ಪೊರೇಷನ್ಯಾಗ ಒಂದಿಷ್ಟು ಅದಾವೆ, ಅದನ್ನು ಕೂಡ ಕೊಡ್ತೇವೆ ಅಂತಂದಾರ DAPನ. ಆದ್ರೆ ನಾನು ಅದಕ್ಕಿಂತ ಇದನ್ನು ಚೇಂಜ್ ಮಾಡ್ಕೊಳ್ಳೋದು ಭಾಳ ಚಲೋ. ಯಾಕಂದ್ರೆ ಇದು ಲೇಟಾಗಿ ಹತ್ತೈತಿ. ನೀವು ಹೆಸರಿಗೆ ಗಿಸರಿಗೆ ಇದನ್ನು ಹಾಕಿದ್ರೆ ಏನು ಉಪಯೋಗ ಆಗೋದೇ ಇಲ್ಲ, ಅಷ್ಟ ಪೀಕ ಬಂದ್ಬಿಡ್ತೈತೆ ಅದು. ಅದನ್ನು ತಾವೆಲ್ಲ ಮನವರಿಕೆ ಮಾಡಿಕೊಟ್ಟು ಯಾವುದಕ್ಕೂ ಕೂಡ ನಾವು ಆತುರ ಪಟ್ಕೊಳ್ದಂಗೆ ಈಗೇನು ಕೃಷಿ.